ಕಬ್ಬಿಗೆ ಪ್ರತಿ ಟನ್ಗೆ 3500 ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕಂತೇಳಿ ರೈತರು ಪ್ರತಿಭಟನೆ ಮಾಡ್ತಾರೆ. ಇದು 5ನೇ ದಿನಕ್ಕೆ ಕಾಲಿಟ್ಟಿದೆ. ರೈತರ ಜೊತೆ ಮಾತಾಡಿದ್ರೆ ಸರ್ ಈ ಬಗ್ಗೆ?
ನೋಡಿ, ಆಲ್ರೆಡಿ ನಿನ್ನೆ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ, ಅವ್ರ ಜೋಡಿ ಮಾತನಾಡಿದ್ದಾರೆ. ಅದು ಒಂದು ಹಂತಕ್ಕೆ ನಿರ್ಣಾಯಕ ಹಂತಕ್ಕೆ ಇಲ್ಲ, ನಿರ್ಣಾಯಕ ಹಂತಕ್ಕೆ ಬಂದಿದೆ. ಅದು ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ.
ಸರ್, ಈಗ ಪ್ರತಿಭಟನೆ 5ನೇ ದಿನಕ್ಕೆ ಕಾಲಿಟ್ಟು
ನೋಡಿ, ಈಗ ಒಂದು ನಿಮಿಷ ರೀ, ಮೊದಲು ವಿಷಯ ತಿಳ್ಕೊಳ್ರಿ. FRP ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ, ಅದು ನಮ್ಮಲ್ಲಿ ಅಧಿಕಾರ ಇಲ್ಲ. ಆದರೂ ಕೂಡ ನಾವು ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇದೆ ಅವ್ರಿಗೆ ಹೆಚ್ಚಿಗೆ ಕೊಡಿಸ್ಬೇಕು ಅನ್ನುವಂಥ ಹಂತಕ್ಕೆ ಮಾತುಕತೆ ನಡೀತಾ ಇದೆ. ಈಗಾಗಲೇ ನಿನ್ನೆ ಸಾಯಂಕಾಲ DC ಮತ್ತು SP ಅವರು ಹೋಗಿ 3200 ರೂಪಾಯಿ ಕೊಡಿಸ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಇನ್ನೂ ಹೆಚ್ಚಿಗೆ ಆಗ್ತಿದ್ರೆ ಇವತ್ತು ಒಂದು ಸಾಯಂಕಾಲ ಇನ್ನೊಂದು ರೌಂಡ್ ಕಾರ್ಖಾನೆಯವ್ರ ಜೊತೆ ಮಾತುಕತೆ ಇದೆ. ಅದು ಬೆಳಗಾವಿ ಬಾಗಲಕೋಟೆಗೆ ಸೀಮಿತವಾಗಿ, ಅಲ್ಲಿ ಕೃಷ್ಣಾ ಬೆಲ್ಟ್ನಲ್ಲಿ ಹೈಯೆಸ್ಟ್ ರಿಕವರಿ ಇರೋದ್ರಿಂದ ಅಲ್ಲಿ ಸಾಧ್ಯ ಆಗ್ಬೋದು, ಅದು ಪ್ರಯತ್ನ ಮಾಡ್ತಾ ಇದ್ದೀವಿ.